ಮತ್ತೇನ್ ಸಾವಿತ್ರಿ, ಗಂಡು ಬುತ್ತಿ ತಗೊಂಡ್ ಹೊಂಟಂಗ ಕಾಣಕತ್ತೈತಿ.
ಹೌದ್ರಿ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿರ್ತಾನಲ್ರಿ, ಹಸ್ದಿರ್ತಾನ, ಅದಕ್ಕ ತಗೊಂಡ್ ಹೊಂಟೀನಿ. ಅಲ್ಲ, ನೀವು ಸ್ವಲ್ಪ ದಾರಿ ಬಿಡ್ತೀರೇನ್ರಿ?
ದಾರಿ ಬಿಡು ಹೋಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ದಾರಿ ನಿಲ್ಲಿಸೋ ಮಾತ ಏನೈತ್ರಿ?
ಇಬ್ರು ಕೂಡಿ ಸಣ್ಣ ಆಡೋದಿತ್ತ. ಅಲ್ಲ, ನಂದು ಹೊಟ್ಟೆ ಹಸ್ದಿತ್ತ, ಬಡವರ ಮನೆ ಊಟ ಅಂದ್ರೆ ಬಹಳ ರುಚಿ ಇರ್ತೈತಿ ಅಂತ ಕೇಳ್ಪಟ್ಟೆ. ಅದಕ್ಕ ಈ ಬುತ್ತಿ ನನಗೆ ಸಿಗ್ತೈತಿ ಏನೋ ಅಂತ ಕೇಳಿದೆ.
ಗೌಡ್ರ, ನಿಮಗೂ ಹೊಟ್ಟೆ ಹಸ್ತೈತ್ರ? ಯಾಕೆ ವಿಚಾರ ಮಾಡ್ತೀರಿ? ಮನೆಯಿಂದ ಬರ್ಬೇಕಾದ್ರ ನಾನು ನಾಲ್ಕು ರೊಟ್ಟಿ ಜಾಸ್ತಿನ ತಂದೇನ್ರಿ. ಅಲ್ಲೇ ಹೊಲ್ದಾಗ ನಡ್ರಿ, ಎದ್ರ ಬದ್ರ ಕುಂತು ಊಟ ಮಾಡ್ರಿ ಅಂತ ನೀವು ನನ್ನ ಗಂಡ.
ಛೇ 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 ಛೇ. ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಎದರ ಬದರ ಕುಂತಿನ ಪದ್ಧತಿ ಛ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ನ ತಿನ್ನವನ.
ಗೌಡ್ರ, ನನ್ನ ಗಂಡ ತಿಂದು ಬಿಟ್ಟದನ್ನ ಹೊಲ್ದಾಗ ಒಂದು ನಾಯಿ ಐತ್ರಿ, ಆ ನಾಯಿಗೆ ಹಾಕ್ತಿದ್ದೀರಿ. ಹೆಂಗೋ ನೀವು ದಾರ್ಯಾಗ ಭೇಟಿ ಆಗಿದ್ರಲ್ಲ, ಅದಕ್ಕ ನಿಮಗ ಊಟಕ್ಕೆ ಬಡಿಸ್ಬೇಕು ಅಂತ ಮಾಡಿದ್ದೆ. ಆದ್ರ ಈ ಬುದ್ಧಿ ಅನ್ನೋ ಅದೃಷ್ಟ ನಿಮಗಿಲ್ಲ ಅಂತ ಅನಿಸ್ತು.
ಅಂದ್ರ ನಾ ನಾಯನ?
ನಾಯಿ ಅಂದ್ರೆ?
ಗೊತ್ತಾಗತ್ತೆ, ನಾಯನಂತ ಚಪ್ಪರ್ ಸುಳಿ ಮಗ ಅಲ್ಲ. ಏ ಸಾವಿತ್ರಿ, ಬುತ್ತಿ ಅಂದ್ರೆ ಯಾವ ಬುತ್ತಿ ಅಂತ ತಿಳ್ಕೊಂಡಿದ್ದಿ? ಕೈಯಾಗಿ ಹಿಡಿದಿರೋ ಅನ್ನದ ಬುತ್ತಿ ಅಲ್ಲ, ಮೈ ಕೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಗೌಡ! ಎಲೆ ಬಿಲ್ಲ ನಾಯಿ ಅಂತ ಬಾಯಿ ಬಂದಾಗ ಮಾತಾಡಿದ್ರ ನೀನ ನಾಲಿಗೆ ಅಡ್ಡ ಅಡ್ಡ ಹಾಕ್ತೀನಿ. ದಾರ್ಯಾಗ ನಿಂದ್ರಿಸಿ ಈಸರು ಸುತ್ತಿ ನನ್ನ ಮೈದಾಗ ನನ್ನ ಗಂಡಗೆ ಏನಾದ್ರು ಗೊತ್ತಾದ್ರ ಕೆಡವಿ ನಿನ್ ಬಾಯಾಗ ಮಣಕಾಲ ತುರುಕ್ತಾರ.
ಏ ಮಚ್ಚ ಬಾಯಿ ಕಂಡಿದೆ, ಬರೀ ಮಾತೆತ್ತಿದ್ರೆ ಸಾಕು, ಗಂಡ ಮೈದ್ನ ಗಂಡ ಮೈದ್ನ ಅಂತ. ಏ, ನೀವು ಊರಾಗ ನಿನ್ನ ಗಂಡ ನಿನ್ನ ಮೈದ್ನ ಅಷ್ಟೇ ಗಂಡಸರನ? ನಾವೆಲ್ಲ ಏನ 9 ನಂಬರ್. ಏ ಸಾವಿತ್ರಿ, ನಮ್ಮಪ್ಪನು ನನ್ನ ಗಂಡಸಂತ ಹುಟ್ಸ್ಯಾನ, ನಾವು ತೋರ್ಸ್ಬೇಕಲ್ಲ ಗಂಡಸ್ತನ ಅಂದ್ರ ಹೆಂಗಿರ್ತೈತಿ ಅಂತ. ಏ ಸಾವಿತ್ರಿ, ಅಲ್ಲ, ಆ ಬಡ ಭಿಕಾರಿ ಮನ್ಯಾಗ ಯಾವ ಸುಖ ಕಾಣಕ್ಕಿದಿ ನೀನು? ಐದೈದು ನಿಮಿಷ ಸಹಕರಿಸಿ ನೋಡು, ಮಾಡಿ ಮನಿ ತಂದು ನಿನ್ನ ಪಾದಕ್ಕೆ ಇಡ್ತೀನಿ.
ಯವ್ವ, ಮಾಡಿ ಮನಿ ತಂದು ನನ್ನ ಪಾದದ ಬುಡಕ್ಕೆ ಇಡ್ತೀರಿ?
ಹೌದು ಮತ್ತ.
ಮೊದಲ ಹೇಳ್ಬೇಕಿಲ್ರಿ, ನಾ ಯಾಕ್ ಈ ರೀತಿ ಗಂಟ್ಲ ಹರ್ಕೋತಿದ್ದೆ? ಹೋಗಿ ಬಿಡ್ರಿ, ಮತ್ತೇನ್ ಕೊಡ್ತೀರಿ?
ಏನೋ ಒಂದು 10 ಎಕರೆ ಹೊಲ ಹಚ್ತೀನಿ ಹೋಗ.
ಮತ್ತ?
ಅಲ್ಲ, ಸುಮ್ಮನೆ ಹೂ ಅಂದ್ಗಳ ಬುಡಕ ಕೈ ಹಾಕಂಗ್ ಕಾಣಿಸ್ತಾವಲ್ಲ.
ನಾವ್ ಹಂಗಾರಿ, ಮೊದಲು ಕೈ ಹಚ್ಚಲ್ಲ. ಕೈ ಹಚ್ಚಿದ್ವಿ ನೀವರ ಜಳ ಜಳ ಆಗಿರ್ಬೇಕು, ಇಲ್ಲ ನಾನರ ಜಳ ಜಳ ಆಗಿರ್ಬೇಕು.
ನೋಡ, ನೀನ ನನ್ನ ಕೆಕ್ಕೆ ಅಂದ್ಮೇಲೆ ನಂದೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನೈತಿ ನೋಡ, ಎಲ್ಲ ನಿಂದ. ನಿಂದೆಲ್ಲ ನಂದ, ನಂದೆಲ್ಲ ನಿಂದ.
ಏ ಗೌಡ, ಆ ನಿನ್ನ ಹಣ, ಆಸ್ತಿ, ಮಾಡಿ ಮನಿ ನನ್ನ ಗಂಡ ರೈತನ ಕಾಲಾಗ ಹಾಕುವ ಮೆಟ್ಟು ಸಮಾನ. ನಾನೊಬ್ಳೆ ಅಲ್ಲ, ನನ್ನಂತ 10 ಹೆಣ್ಣುಗಳು ಬಂದ್ರು ಒಂದೇ ಒಂದು ರಾತ್ರಿ ಸೊಕ್ಕ ಸುರ್ಗ ತೋರಿಸುವ ತಾಕತ್ತಿದೆ ನನ್ನ ಗಂಡನ ಕೈಯಾಗೆ. ಅಷ್ಟು ನನ್ನ ಗಂಡನ ಸ್ಥಾನ, ನನ್ನ ಗಂಡನ ಬಗ್ಗೆ ನೀ ವಿಚಾರ ಮಾಡಿದ್ರೆ, ನಿನ್ನ ಮನೆಯಾಗದಳಲ್ಲ ನಿನ್ನ ತಂಗಿ ಶಿಲ್ಪಿ, ಅವಳಿಗೆ ತಂದು ಒಂದು ಒಂದು ರಾತ್ರಿ ಬಿಡು. ಅವಾಗ ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು.
ತಪ್ಪಾತ, ಮಾತಾಡಬಾರ್ದ್ರಿ. ಮಂದಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು. ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಈ ಒಟ್ಟ ಫ್ಯಾಮಿಲಿ ಸೆಂಟೆನ್ಸ್ ಬೇಡ. ಇಲ್ಲೇನಿದ್ರು ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ. ಕಬಡ್ಡಿ ಆಡಕ್ ಬರ್ತೈತನ?
ಕಬಡ್ಡಿ? ಏ ಗೌಡ, ಈ ಊರಿನ ಹುಟ್ಟಿನ ಜವಾರಿ ಹೆಣ್ಣದಿಲ್ಲೇನ? ಒಣಗಿ ಹೋಗುವವರ ತಾಕತ್ತು ನನ್ನಲ್ಲಿ ಅಡಗಿದೆ. ಕಬಡ್ಡಿನೂ ಆಡ್ತೀನಿ, ಕುಸ್ತಿನೂ ಆಡ್ತೀನಿ, ಕೊಕ್ಕನೂ ಆಡ್ತೀನಿ, ಪ್ರಸಂಗ ಬಿದ್ರ ಚಿಣಿ ಪಿಣಿನೂ ಆಡ್ತೀನಿ. ಚಿಣಿ ಎತ್ತಿ ಹೊಡೆದ ಹೊಡೆದ್ನೆ ಅಂದ್ರ ಸಿಗಬಾರದ ಜಾಗಕ್ಕ ಸಿಕ್ಕಂತು ಬಲು ಜೋಕಿ. ಏನ್ಲೇ ಗೌಡ, ನಾನು ಬಂದಾಗಂತೂ ನೋಡಾಕತ್ತೀನಿ, ನಿನ್ ತಿಂಡಿನ ಜಾಸ್ತಿ ಆಗತ್ತೆ. ಏನಂತ ಹೇಳು ನಿನ್ನವ್ನ.
ಏ ಸಾವಿತ್ರಿ, ಬಾಳ ಹುರುಪೇತ್ರ ನಾ ಎತ್ತಬೋದ, ಆದ್ರ ನೀ ಎತ್ತಿದ್ರ ಅಷ್ಟೊಂದು ಚೆನ್ನಾಗಿರಂಗಿಲ್ಲ. ಏ ಸುಬ್ಬಿ, ಜಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನಗೆ ಇರ್ಬೇಕಾದ್ರ ಇನ್ನು ತೊಡೆ ತಟ್ಟಿ ಮೀಸಿ ತಿರುವ ಗಂಡ ನಾನು. ನನಗೆಷ್ಟಿರ್ಬೇಡ. ಏನು ಒಂಟಿಯಾಗಿ ಸಿಕ್ಕಿದೆ ಅಂತ ಏನೋ ಕೇಳಿದೆ ಅಪ್ಪ, ಅಷ್ಟಕ್ಕ ಹಿಂಗ ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಒಳಗ ಬಹಳ ಮಜಾ ಇರ್ತೈತೆ ಅಂತ. ಕುದುರೆ ಒಲ್ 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 ಅಂತಿರ್ಬೇಕು, ಓಡಿಸೋ ಸಾರಥಿ ಓಡಿಸ್ತೀರ ಅನ್ನೋ ಹುಮ್ಮಸ್ನಾಗಿರ್ಬೇಕು. ಒಮ್ಮೆ ಹತ್ತಬಾರ್ದು ಜಬರಿ ತಗೊಂಡು ಹತ್ತಿದ್ರ ಕುದುರೆ ಟಕ್ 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 ಅಂತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಸಿನಪನಿ ಆಡೋದ್ರೊಳಗಂತ್ರು ಎತ್ತಿದ ಕೈ ಮಗನ. ಬಾ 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 ಬಾ.